ಕೂಡ್ಲಿಗಿ ಕೆಡಿಪಿ ಸಭೆ: ಕ್ಷೇತ್ರದ ಜನರಿಗಾಗಿ ನಾನು ಎಲ್ಲದಕ್ಕೂ ಸಿದ್ಧ, ತಾಳ್ಮೆ ಪರೀಕ್ಷೆ ಮಾಡಬೇಡಿ- ಶಾಸಕ ಡಾ ಎನ್.ಟಿ ಶ್ರೀನಿವಾಸ್ ಎಚ್ಚರಿಕೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ಕ್ಷೇತ್ರದ ಸಮಸ್ತ ಜನತೆಯ ಋಣ ತೀರಿಸಲು ನಾನು ಎಲ್ಲದಕ್ಕೂ ಸಿದ್ಧನಾಗಿದ್ದೇನೆ. ಅಧಿಕಾರಿಗಳೇ ನನ್ನ ತಾಳ್ಮೆಗೂ ಇತಿಮಿತಿ ಇದೆ, ಅದನ್ನ ಯಾರು ಪರೀಕ್ಷೆ ಮಾಡಬೇಡಿ ಎಂದು ಕ್ಷೇತ್ರದ ಶಾಸಕರಾದ ಡಾ ಎನ್.ಟಿ ಶ್ರೀನಿವಾಸ್ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಅವರು ಪಟ್ಟಣದಲ್ಲಿ ಜರುಗಿದ ತಾಲೂಕು ಮಟ್ಟದ ಇಲಾಖೆಗಳ ಪ್ರಗತಿ ಪರಿಶೀಲನೆ ಕೆಡಿಪಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ತಾಲೂಕಿನ ಬಹುತೇಕ ಇಲಾಖೆಗಳಲ್ಲಿನ ಅಧಿಕಾರಿಗಳ ಹಾಗೂ ಸಿಬ್ಬಂದಿಯವರ ಕರ್ತವ್ಯ ಲೋಪದ ಬಗ್ಗೆ ದೂರುಗಳು ಬರುತ್ತಿವೆ. ಕೂಡಲೇ ಎಲ್ಲರೂ ತಮ್ಮ ತಪ್ಪುಗಳನ್ನು ತಾವೇ ಅರಿತು ಜವಾಬ್ದಾರಿಯಿಂದ ಕರ್ತವ್ಯ ನಿರ್ವಹಿಸಬೇಕಿದೆ. ತಿದ್ದಿಕೊಳ್ಳದೇ ದುಂಡಾವರ್ತನೆ ತೋರಿದರೆ ಕಾನೂನು ರೀತಿ ಶಿಸ್ತು ಕ್ರಮಕ್ಕೆ ಗುರಿಯಾಗುತ್ತೀರಿ. ನನಗೆ ತುಂಬಾ ತಾಳ್ಮೆ ಸಹನೆ ಇದೆ. ಜೊತೆಗೆ ಕ್ಷೇತ್ರದ ಜನರ ಋಣಭಾರವಿದೆ. ಅವರ ಕ್ಷೇಮಾಭಿವೃದ್ಧಿ ಮುಖ್ಯ. ನಾನು ಅವರು ಆಯ್ಕೆ ಮಾಡಿರುವ ಸೇವಕ. ಜನತೆಯ ಕ್ಷೇಮಕ್ಕಾಗಿ ನಾ ಎಲ್ಲದಕ್ಕೂ ಸಿದ್ಧನಿದ್ದೇನೆ. ನಿರ್ಲಕ್ಷ್ಯ ಧೋರಣೆಯ ಅಧಿಕಾರಿಗಳಿಗೆ ಇದು ಅಂತಿಮ ಎಚ್ಚರಿಕೆ ಎಂದು ಶಾಸಕರು ಪುನರುಚ್ಚರಿಸಿದರು. ಪಟ್ಟಣ ಪಂಚಾಯಿತಿ ಸೇರಿದಂತೆ ಯಾವುದೇ ಇಲಾಖೆಗಳ ಅಧಿಕಾರಿಗಳು ಸಾರ್ವಜನಿಕರನ್ನು ಕಚೇರಿಗೆ ವಿನಾಕಾರಣ ಅಲೆದಾಡಿಸಬಾರದು. ಅರ್ಹರಿಗೆ ಸರ್ಕಾರಿ ಸೇವೆಗಳನ್ನು ಸಕಾಲಕ್ಕೆ ಸಮರ್ಪಕವಾಗಿ ಒದಗಿಸುವುದಕ್ಕೆ ಆದ್ಯತೆ ನೀಡಬೇಕು. ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ಧೋರಣೆ ತಾಳಿದ್ದು ಸಾಬೀತಾದರೆ ಸಹಿಸಲಾಗದು. ಅಂತವರ ವಿರುದ್ಧ ನಿರ್ದಾಕ್ಷಿಣ್ಯ ಶಿಸ್ತು ಕ್ರಮ ಖಚಿತ. ಅಂತಹ ಅಧಿಕಾರಿ ಸಿಬ್ಬಂದಿ ವಿರುದ್ಧ ಅಗತ್ಯ ಕ್ರಮ ಜರುಗಿಸುವಂತೆ ಸಂಬಂಧಿಸಿದ ಇಲಾಖಾ ಉನ್ನತಾಧಿಕಾರಿಗಳಿಗೆ ಶಿಫಾರಸು ಮಾಡಲಾಗುವುದು ಎಚ್ಚರಿಸಿದರು. ಕೂಡ್ಲಿಗಿ ದೀರ್ಘ ಇತಿಹಾಸ ಇದೆ. ಕ್ಷೇತ್ರವು ಹಿಂದುಳಿದ ಕ್ಷೇತ್ರಗಳ ಹಣೆಪಟ್ಟಿ ಹೊಂದಿದ್ದು, ಅದರಿಂದ ಕ್ಷೇತ್ರವನ್ನು ಮುಕ್ತಗೊಳಿಸಲು ಅಭಿವೃದ್ಧಿಯನ್ನು ದಾಪುಗಾಲು ಇಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾನು ಹಗಲು ಇರುಳೆನ್ನದೆ ಪ್ರಯತ್ನಿಸುತ್ತಿರುವೆ. ಎಲ್ಲ ಇಲಾಖಾಧಿಕಾರಿಗಳು ಸಾಥ್ ನೀಡಬೇಕಾಗಿದೆ. ಜವಾಬ್ದಾರಿಯನ್ನರಿತು ಕರ್ತವ್ಯ ನಿರ್ವಹಿಸಬೇಕಿದೆ. ಅಗತ್ಯವಿರುವೆಡೆಗಳಲ್ಲಿ ಸುಸಜ್ಜಿತ ಸ್ಮಶಾನ ಹಾಗೂ ಮಕ್ಕಳಿಗೆ ಸುವ್ಯವಸ್ಥಿತ ಅಂಗನವಾಡಿ ಕೇಂದ್ರ ಒದಗಿಸಬೇಕಾಗಿದೆ ಮತ್ತು ವಸತಿ ಶಾಲೆ, ವಸತಿ ನಿಲಯಗಳಲ್ಲಿ ಮಕ್ಕಳಿಗೆ ಪೌಷ್ಟಿಕಾಂಶವುಳ್ಳ ಆಹಾರವನ್ನು ಸಮರ್ಪಕವಾಗಿ ಪೂರೈಸಬೇಕಾಗಿದೆ. ಸ್ಥಳೀಯ ಉದ್ಯೋಗಗಳನ್ನು ಕಲ್ಪಿಸುವಲ್ಲಿ ಹಾಗೂ ಸೌಲಭ್ಯಗಳನ್ನು ಒದಗಿಸುವ ಸಂದರ್ಭದಲ್ಲಿ ಸಾಮಾಜಿಕ ನ್ಯಾಯ ಅನುಸರಿಸಬೇಕಿದೆ. ಪಾರದರ್ಶಕತೆ ಪಾಲಿಸಬೇಕು ಎಂದು ಸೂಚಿಸಿದರು. ಶಿಕ್ಷಣ, ಆರೋಗ್ಯ, ಕೃಷಿ.
ಶಿಕ್ಷಣ, ಆರೋಗ್ಯ, ಕೃಷಿ, ವಿದ್ಯುತ್, ರಸ್ತೆ, ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಸಂಬಂಧಿಸಿದ ಇಲಾಖೆಗಳು ಕರ್ತವ್ಯ ಪ್ರಜ್ಞೆಯಿಂದಿರಬೇಕು. ಅಧಿಕಾರಿಗಳು ಜನಪರ ಕಾಳಜಿಯಿಂದ ಮುತುವರ್ಜಿ ವಹಿಸಿಕೊಂಡು ಕರ್ತವ್ಯ ನಿಷ್ಠೆ ತೋರಬೇಕೆಂದರು. ಸಭೆಯ ವೇದಿಕೆಯಲ್ಲಿ ಕೂಡ್ಲಿಗಿ ತಹಶೀಲ್ದಾರರಾದ ಎಂ ರೇಣುಕಮ್ಮ, ಕೊಟ್ಟೂರು ತಹಶೀಲ್ದಾರರಾದ ಅಂಬರೀಶ್, ಕೂಡ್ಲಿಗಿ ಮತ್ತು ಕೊಟ್ಟೂರು ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ವಿವಿಧ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. News bureau V G Rishabhendra, Kudligi.
ಸ್ವಲ್ಪ ಟೈಮ್ ತಗೊಂಡು ಎಲ್ಲ ಒಂದೊಂದನ್ನು ಸ್ಕ್ರೂಟ್ನಿ ಮಾಡಿ ಮಾಡೋಣ ಅಂದ್ರೆ ಅದು ತುಂಬಾ ಲೇಟ್ ಆಗುತ್ತೆ, ತೊಂದರೆ ಆಗುತ್ತೆ ಬಡವ್ರಿಗೆ. ಅದಕ್ಕೋಸ್ಕರ ಈಗ ಪೋರ್ಟಲ್ ಓಪನ್ ಮಾಡಿ ಇಮಿಡಿಯೇಟ್ ಆಗಿ ಎಲ್ಲರನ್ನೂ ರೀಇನ್ಸ್ಟೇಟ್ ಮಾಡ್ತೀವಿ. ಆಮೇಲೆ ಅವು ಎಲ್ಲರನ್ನೂ ಮನೆ ಮನೆಗೆ ಹೋಗಿ ಚೆಕ್ ಮಾಡಿ ಯಾರ್ದು ಆದಾಯ ವ್ಯತ್ಯಾಸ ಇದೆ ಮತ್ತೆ ಯಾರ್ದು ಇನ್ಕಮ್ ಟ್ಯಾಕ್ಸ್ ಇದೆ ಅದನ್ನೆಲ್ಲ ಈ ನೀವು ಡಿಲೀಟ್ ಮಾಡೋದಕ್ಕೆ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಬಟ್ ಅದು ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ.
ನಾವು ಈಗ
ಯಾಕೆಂದ್ರೆ ಮತ್ತೆ ಇನ್ನೊಂದು ಅವಕಾಶ ಕೊಡೋದಿಲ್ಲ. ನೀವು ಸರಿಯಾಗಿರೋ ಅರ್ಹರನ್ನ ಗುರುತಿಸಿ ಅನರ್ಹರನ್ನ ತೆಗಿಲೇಬೇಕು. ಅದೇನಾದ್ರೂ ಮತ್ತೆ ವ್ಯತ್ಯಾಸ ಆದ್ರೆ ನೀವು ಮತ್ತೆ ಬಡವರು ತೊಂದರೆ ಆಗಿದ್ದಾರೆ ಅಂದ್ರೂ ನಾವು ಕೇಳೋದಿಲ್ಲ ಅಂತೇಳಿ ಆ ಕಂಡೀಷನ್ ಮೇಲೆ ಹಾಕಿದ್ದಾರೆ. ಸೊ ನಾವು ಇಮಿಡಿಯೇಟ್ ಆಗಿ ಅದನ್ನ ಡಿ ಡಿ ಅವ್ರಿಗೆ ಹೇಳಿದ್ದಾರೆ, ಅದನ್ನ ಎಲ್ಲ ಪೋರ್ಟಲ್ ನಿಮಗೋಸ್ಕರ ಓಪನ್ ಮಾಡ್ಕೊಡ್ತೀವಿ, ಅದನ್ನ ಎಲ್ಲರನ್ನೂ ರೀಇನ್ಸ್ಟೇಟ್ ಮಾಡಿ ಅಂತೇಳಿ. ಬಟ್ ಈಗ ಯಾರ್ಯಾರ್ದು ಸಮಸ್ಯೆ ಇದೆ, ಈಗ ಇವ್ರು ಹೇಳಿದ ಥರ ಆ ಥರದ್ದೆಲ್ಲ ಚೆಕ್ ಮಾಡಬೇಕು.
ಹೋಗ್ತಾ ಇದೀವಿ ಸರ್. ನಾವು ಹಳ್ಳಿ ಹಳ್ಳಿ ವಿಸಿಟ್ ಮಾಡಿ, ಮನೆ ಮನೆಗೆ ವಿಸಿಟ್ ಮಾಡಿ ಅವ್ರ ಕಾರ್ಡೆಲ್ಲ ಕರೆಕ್ಟ್ ಮಾಡ್ಕೊಂತೀವಿ ಸರ್.
ಹ್ಮ್ ಹ್ಮ್
ಅಲ್ಲ, ಈಗ ಸಾರ್ ಹೇಳ್ದಂಗೆ ಮಾಡಿದ್ರೆ ಅದು ಕರೆಕ್ಟ್ ಆಗತ್ತೆ
ನಿನ್ನೆ ಮೊನ್ನೆ ಕೂಡ ಹೋಗಿದ್ದೀವಿ ಸರ್.
ಅದೇ
ಸರ್. ಸಿಂಗಲ್ ಪೇರೆಂಟ್ಸ್ದು ಅಪ್ಲೋಡ್ ಮಾಡಿದ್ರೆ ಅಲ್ಲಿ ಕರೆಕ್ಟ್ ಆಗಿದೆ.
ಅಲ್ಲ, ಅದ್ರದ್ದು ಮಾಹಿತಿ ಇದೆನಾ ನಿಮಗೆ?
ಯಾವ ಸರ್?
ಅದು ಸ್ಟೂಡೆಂಟ್ಸ್ದೆಲ್ಲ ಕೊಟ್ಟಿರೋದು.
ಸರ್, ಅವ್ರು ಯಾರೋ ತೋರಿಸಿದ್ರು ಸರ್ ನಮಗೆ ಸ್ಟೂಡೆಂಟ್ಸು. ಆ ವಯಸ್ಸು ಕೂಡ ಹದಿಮೂರೇನು ಹದಿನಾಲ್ಕು ವರ್ಷ ಸರ್.
ಹ್ಮ್ ಅಲ್ಲ, ಒಟ್ಟಿನಲ್ಲಿ ತಪ್ಪಾಗಿರೋದಂತೂ ನಿಜ.
ಹದಿಮೂರೇನು ಹದಿನಾಲ್ಕು ವರ್ಷ ಸರ್.
ಇದು ಕೆಲವರು ತುಂಬಾ ಬಡವರು ಅಂದ್ರೆ ಬಡವ್ರದೆಲ್ಲ ಆಗಿದ್ದಾವೆ. ಆಯ್ತು, ಈಗ ನನಗೆ ಅದು ಎಲ್ಲ ಮಾಹಿತಿ ನಾನು ಶೀಟು ಅಲ್ಲಿ ಕೊಟ್ಟು ಬಂದಿದ್ದೀನಿ, ನಿಮ್ಮ ಹತ್ರನೂ ಇದೆ. ಸೊ ಚೆಕ್ ಮಾಡಿ ಮತ್ತೆ ಅದಕ್ಕೆ ಏನಾದರೂ ಬಡವ್ರದ್ದು ಯಾವ್ದಾದ್ರು ಮತ್ತೆ ರದ್ದಾದ್ರೆ ಅದು ನೀವೇ ಹೊಣೆಗಾರರಾಗ್ತೀರಿ ಮೇಡಮ್. ಅನ್ಯಾಯ ಆಗಿದೆನೋ ಅವ್ರಿಗೆ ನ್ಯಾಯ ಸಿಗಬೇಕು. ಯಾರು ಅನರ್ಹ ಇದ್ದಾರೋ, ಟ್ಯಾಕ್ಸ್ ಪೇ ಇದ್ದಾರೋ, ಯಾರ್ಯಾರು ಅದ್ರ ಲಿಮಿಟ್ ಇದಿಲ್ಲದಿದ್ದಾರೋ ಅವ್ರದ್ದು ಹೋಗ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಬಟ್ ಬಡವ್ರಿಗೆ ಯಾವುದೇ ಕಾರಣಕ್ಕೂ ಅದ್ರ ಮೇಲೇನೆ ಜೀವನ ಮಾಡ್ತಾ ಇದ್ದಾರೆ, ಅವ್ರಿಗೆ ತೊಂದರೆ ಆಗಬಾರ್ದು. ಅದು ನಾನು ಹೇಳಿ ಬಂದಿದ್ದೀನಿ, ನಿಜವಾಗ್ಲೂ ತೊಂದರೆ ಆಗಿದೆ ಅಂತೇಳಿ. ಇಲ್ಲ, ನಾವೆಲ್ಲ ಒಂದೊಂದು ಪರಿಶೀಲನೆ ಮಾಡಿ ಯಾರ್ದು ಅರ್ಹರಿದ್ರೆ ಮಾಡ್ತೀವಿ ಅಂದ್ರು, ಇಲ್ಲ ಫಸ್ಟ್ ನೀವು ಮಾಡ್ಕೊಡಿ, ವಾಪಸ್ ರೀಇನ್ಸ್ಟೇಟ್ ಮಾಡಿ, ಆಮೇಲೆ ಒಂದೊಂದು ಎಲ್ಲ ಮತ್ತೆ ನೀವು ಚೆಕ್ ಮಾಡಿ ಅಂತ ಹೇಳಿದೀವಿ.
ಫಸ್ಟು ರಿವರ್ಟ್ ಮಾಡ್ಕೊಂತೀವಿ ಸರ್ ಇವಾಗ.
ಆಯ್ತಾ? ಓಕೆ.
ನೆಕ್ಸ್ಟ್ ನಾವು ಪ- ಮನೆ ಮನೆಗೆ ಹೋಗಿ ವಿಸಿಟ್ ಮಾಡಿ ಯಾರು ಎಲಿಜಿಬಲ್ ಇದ್ದಾರೆ ಅವ್ರ ಕಾರ್ಡ್ನ ನಾವು ಕಂಟಿನ್ಯೂ ಮಾಡ್ತೀವಿ ಸರ್. ಇನ್ಎಲಿಜಿಬಲ್ ಕಂಡು ಬಂತಂದ್ರೆ ಖಂಡಿತ ಅದನ್ನ ನಾವು ಎ ಪಿ ಎಲ್ ಮಾಡೋಕ್ಕೆ.
ಆಮೇಲೆ ಕೆಲವು ಎಫ್ ಐ ಡಿ ಕೂಡ ಇದಾಗ್ಯಾವ ಸರ್. ಏನಂದ್ರೆ ಈ ಪ್ರಧಾನಮಂತ್ರಿದ ಅಮೌಂಟ್ ಬೀಳುತ್ತಲ್ಲ ಸರ್, ಈಗ ನನ್ನ ಹೆಸರಿಗೆ ಅಮೌಂಟ್ ಜಮೀನಲ್ಲಿ ಸರ್, ನಮ್ಮ ತಾತನ ಹೆಸರಿಗೆ.
ಎಲ್ಲ ಪರಿಸ್ಥಿತಿ ಅದಕ್ಕೆ ಒಂದೇ ಮನೇಲಿ ಇರ್ತಾರೆ. ಈಗ ಇವರು ಯಾಕೆ ಆ ಥರ ಡಿಸೈಡ್ ಮಾಡ್ತಾ ಇದ್ದಾರೆ ಇವು ವಿ ಎಗಳು ಎಲ್ಲ? ಕೆಲವು ಕಡೆ ಈಗ ಇಲ್ಲ, ಇದು ತುಂಬ ಮುಂಚಿಂದು ಹಳೇದು, ಇದಕ್ಕೆ ಬರಲ್ಲ ಅಂತೇಳಿ.
ಸೊ ಇವನ್ನೆಲ್ಲ ಅನ್ನೆಸೆಸರಿ ಯಾವುದೇ ಕಾರಣಕ್ಕೂ ತಡ ಆಗ್ಬಾರ್ದು. ಇಮಿಡಿಯೇಟ್ ಆಗಿ ಅದಕ್ಕೆ ರಿಪ್ಲೈ ಕೊಡ್ಬೇಕು. ಈಗ ಅದೇ ಯಾಕಂದ್ರೆ ಇಲ್ಲಿ ಏನಾಗಿದೆ, ಆಕ್ಸಿಡೆಂಟ್ಸ್ ಎಲ್ಲ ಪರಿಹಾರ ನಿಧಿಲಿ ಬರೋದಿಲ್ಲ, ಮತ್ತೆ ಸುಮಾರು ಇದರಲ್ಲಿ ಮಾನದಂಡಗಳಿದಾವೆ. ಅದು ಮೀರಿ ಇಲ್ಲಿ ನಮ್ಮ ತಾಲೂಕಲ್ಲಿ ಬಡವರು ಜಾಸ್ತಿ ಅಂತ ವಿಶೇಷ ಪ್ರಕರಣ ಅಂತಾನೆ ಪರಿಗಣಿಸಂತಾನೆ ನಾನು ಇದು ಅವನ್ನೆಲ್ಲ ಅಪ್ರೂವ್ ಮಾಡಿಸ್ಕೊಂತಾ ಇದೀವಿ. ಸೊ ತಮ್ಮ ಕಡೆಯಿಂದ ಡಿಲೇ ಆಗ್ಬಾರ್ದು. ಸೊ ಯಾವುದೇ ಇಲಾಖೆಗಳಿಗಾಗಿರ್ಬೋದು, ಆ, ಎಲ್ಲ ಬರೀ ಕಾನೂನು ನೋಡ್ಕೊಂಡು ಕೂತ್ಕೊಳ್ಬೇಡಿ, ಸ್ವಲ್ಪ ಬಡವ್ರ ಬಗ್ಗೆ ಕಾಳಜಿ ಇರ್ಲಿ ಈ ವಿಷಯದಲ್ಲಿ. ಜಾಸ್ತಿ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ನಾವು ಇದಾಗಿದೆ, ಸುಮಾರು ಇಪ್ಪತ್ತೆರಡಿಗೆ ಅಪ್ರೂವ್ ಆಗಿದೆ. ಇಲ್ಲಿ ಮುಂಚೆ ತಾಲೂಕಲ್ಲಿ ಮುಖ್ಯಮಂತ್ರಿ ಪರಿಹಾರ ನಿಧಿ ಅಂದ್ರೆ ಏನಂತ ಗೊತ್ತಿರ್ಲಿಲ್ಲ. ಮೂರ್ ಮೂರು ಸಲ ರಿಜೆಕ್ಟ್ ಆಗಿದೆ ಕೆಲವು. ಆದ್ರೂ ನಾವು ಬಿಡ್ದಂಗೆ ಮತ್ತೆ ಹಠ ಮಾಡಿ ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಿ ಅವನ್ನೆಲ್ಲ ಸ್ಯಾಂಕ್ಷನ್ ಮಾಡಿಸಿದ್ವಿ. ಈಗ ಎಂಟು ಅಪ್ರೂವಲ್ ಆಗಿ ಒಂದು ಚೆಕ್ ರೆಡಿ ಆಗ್ತದೆ. ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ವಿಶೇಷವಾಗಿ ತಹಸೀಲ್ದಾರ್ಗೆ ಬರ್ತದೆ. ಸೊ ಈ ವಿಷಯದಲ್ಲಿ ನೀವು ಸ್ವಲ್ಪ ಜನರಸ್ ಆಗಿರ್ಬೇಕು. ನಾನೀಗಾಗಲೇ ಸಂಬಂಧಪಟ್ಟ ಈಗ ನ- ಮುಖ್ಯಮಂತ್ರಿಗಳ ಕಚೇರಿ ಸಪರೇಟ್ ಡಿಪಾರ್ಟ್ಮೆಂಟೇ ಮಾಡಿದ್ದಾರೆ, ಅಲ್ಲಿ ಸುಮಾರು ಮಾನದಂಡಗಳಿದ್ದಾವೆ. ಸೊ ಈಗ ನಾವು ಜೀವಂತ ಕೊಡೋಕ್ಕಾಗಲ್ಲ, ಅಟ್ಲೀಸ್ಟ್ ಅವ್ರಿಗೇನೋ ಒಂದು ಸಣ್ಣ ಪರಿಹಾರ ಕೊಡೋದಕ್ಕೆ ಸತ್ತಿರೋರ್ಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎರಡು ಲಕ್ಷ ಫಿಕ್ಸ್ ಮಾಡಿದ್ದಾರೆ. ಬೇರೆಯವ್ರಿಗೆಲ್ಲ ಕಾಯಿಲೆಗಳಿಗೂ ಒಂದು ತರ್ಟಿ ಟು ಫಿಫ್ಟಿ ಪರ್ಸೆಂಟ್ ಕೊಡ್ತಾರೆ. ಸೊ ತಮ್ಮಿಂದ ಇದು ಯಾರು ನೋಡ್ಕೊಳ್ತಾರೆ, ಒಂದು ದಿವಸ ಕೂಡ ಒಂದು ಗಂಟೆ ಡಿ ಇಲ್ಲ ಬೇಸಿಕ್ ಹಾಸ್ಟೆಲ್ಸ್ ಎಲ್ಲದಕ್ಕೂ ಅನುದಾನಗಳು ನಾವು ಆ, ಪ್ರಯತ್ನ ಮಾಡ್ತಾ ಇದೀವಿ, ಈಗ ಬರ್ತದೆ. ಈಗ ಎರಡು ಗುಡೆಕೋಟೆಲ್ಲ ತುಂಬಾ ಶಿಥಿಲಾವಸ್ಥೆ ಇದೆ, ಬಿ ಸಿ ಎಂ ಗುಡೆಕೋಟೆದು, ಹೊಸಳ್ಳಿಲಿ ಎರಡು ಬಾಡಿಗೆಲಿದ್ದಾವೆ. ಈಗ ಇಲ್ಲಿನೂ ಕೊರತೆ ಇದೆ. ಈಗ ಮೊನ್ನೆ ಎಲ್ಲ ಡಿಸ್ಟಿಕ್ ಬಂತು, ತಾಲೂಕ್ ಬಂತು, ನಿನ್ನೆ ಹೋಗಿ ಜಗಳಾಡ್ ಬಂದಿದೀವಿ, ಹೋಬ್ಳಿಗೆ ಕೊಟ್ಟಿಲ್ಲ. ಗುಡೆಕೋಟೆಗೆ ಜಾಗನೂ ಜಾಗ ಅಲರ್ಟ್ ಆಗಿದೆ ಅಲ್ವಾ ಗುಡೆಕೋಟೆದು ಬಿ ಸಿ ಎಂ ಹಾಸ್ಟೆಲ್. ಹಾಂ, ಈಗ ಅದು ಬರ್ತದೆ, ಅದು ಬಿ ಸಿ ಎಂ ಹಾಸ್ಟೆಲ್. ಹಾಂ, ಅದೇ ರೆಡಿ ಆಗಿದ್ವಿ, ಅದೇನೋ ಪ್ರೋಟೋಕಾಲ್ ಮೇಂಟೈನ್ ಮಾಡಿಲ್ಲ ಅಂತೇಳಿ ಅದು ಚರ್ಚೆ ಮಾಡಿ ಆಯಿತಾ. ಅದು ಮಾಡಿ ನೆಕ್ಸ್ಟ್ ವೀಕ್ ಎಲ್ಲ ಪ್ಲ್ಯಾನ್ ಮಾಡಿ, ಒಂದು ಪ್ರೋಟೋಕಾಲ್ ಫಾಲೋ ಮಾಡಬೇಕದು ಇದ್ರದ್ದು. ಮತ್ತೆ ಏನೇನು ಲೀಸ್ಟ್ ಕೊಟ್ಟಿದ್ರೆ ಆ ಲೀಸ್ಟ್ ಪ್ರಕಾರನೇ ನಾವು ಅನುದಾನಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ನೀವು ಏನೇನು ಎಲ್ಲ ಹದಿನೇಳು ಹಾಸ್ಟೆಲ್ಗಳದ್ದು ಈಗ ಏಳು ಏಳು ಬಾಡಿಗೆಲಿರೋದಾ? ಓಕೆ, ಏಳು ಬಾಡಿಗೆ ಇದಾವೆ. ಹ್ಞೂ, ಈಗ ಗು ಹೊಸಳ್ಳಿದು ಬರುತ್ತೆ, ಗುಡೆಕೋಟೆದು ಬರ್ತದೆ. ಗುಡೆಕೋಟೆದು ಅರ್ಜೆಂಟ್ ಆಗಬೇಕಿದೆ ಪ್ರೀ ಮೆಟ್ರಿಕ್.
ನಲವತ್ತೆರಡು ಸಾವಿರ ಮಕ್ಕಳು ನಮ್ಮಲ್ಲಿದ್ದಾರೆ ಸರ್. ಮೊದಲು ವಾರದಲ್ಲಿ ಎರಡು ದಿನ ಮಾತ್ರ ನಾವು ಕೊಡ್ತಾ ಇದ್ವಿ ಸರ್. ಈಗ ಒಂದೇ ಸರಿ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕಿಂದ ಪ್ರತಿದಿನ ಮೊಟ್ಟೆ, ಅಂದ್ರೆ ಸರ್ಕಾರದ ವತಿಯಿಂದ ಎರಡು, ಎ ಪಿ ಎಫ್ ಅಂದ್ರೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ನಾಲ್ಕು ದಿನ ವಾರದಲ್ಲಿ ಮೊಟ್ಟೆ ಕೊಡುವಂಥದ್ದು ಅನುದಾನವನ್ನು ಬಿಡುಗಡೆ ಮಾಡ್ತಾರೆ ಸರ್. ಇದಕ್ಕೆ ಸಂಬಂಧಪಟ್ಟಂಗೆ ಎರಡ್ ಸಾವಿರದ ಇಪ್ಪತ್ತೆರಡರ ಸುತ್ತೋಲೆಯಿಂದ ಹಿಡಿದು ಇಲ್ಲಿಯವರೆಗೂ sir S D M C ಮತ್ತು ಮುಖ್ಯ ಗುರುಗಳೇ ಖರೀದಿ ಸಮಿತಿ ಸರ್. ಬೇರೆಯವರು ಯಾರೂ ಸಹ ಅದರಲ್ಲಿ ನಾವು ಆ, ಅದರಲ್ಲಿ ಯಾವುದೇ ರೀತಿ ಪಾಲ್ದಾರ ಮಾಡುವಾಗಿಲ್ಲ ಸರ್.
ಅವಕಾಶ ಇಲ್ವಾ?
ಸರ್, ಖರೀದಿ ಮಾಡ್ಬೋದು, ಅವ್ರು ಎಲ್ಲಾದ್ರೂ ಖರೀದಿ ಮಾಡಲಿ ಸರ್, ಬಟ್ ಖರೀದಿ ಸಮಿತಿಯವರೇ ಖರೀದಿಯನ್ನು ಮಾಡಬೇಕು ಅಂತೇಳಿ ಇದೆ ಸರ್.
ಹ್ಞೂ ಹ್ಞೂ
ಅದಕ್ಕೆ ಆರು ರೂಪಾಯಿಯನ್ನ ನಿಗದಿ ಮಾಡಿದ್ದಾರೆ ಸರ್.
ಹ್ಞೂ
ಅದರಲ್ಲಿ ಸ್ವಲ್ಪ ಬ್ರೇಕಪ್ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ಐದು ರೂಪಾಯಿ ಮೊಟ್ಟೆಗೆ, ಇಪ್ಪತ್ತು ಪೈಸೆ ಸಾಗಾಣಿಕೆ ವೆಚ್ಚ, ಐವತ್ತು ಪೈಸೆ ಮತ್ತು ಇಂಧನ ವೆಚ್ಚ ಅಂತ ಸರ್ ಆರು ರೂಪಾಯಿ ಕೊಡ್ತಿದ್ದಾರೆ ಸರ್.
ಹ್ಞೂ ಹ್ಞೂ
ಇವ್ರು ಏನ್ ಮಾಡ್ತಾ ಇದಾರೆ ಸರ್ ಅಂತಂದ್ರೆ, ಆರು ಇವತ್ತಿನ ರೇಟ್ ಸರ್ ಆರು ರೂಪಾಯಿ ಇಪ್ಪತ್ತೇಳು ಪೈಸೆ ಇದೆ ಸರ್ ಹೋಲ್ಸೇಲ್.
ಹ್ಞೂ
ಈಗ ದೊಡ್ಡ ದೊಡ್ಡ ಶಾಲೆಯವರೆಗೂ ಮತ್ತು ಇವರೆಲ್ಲ ಖರೀದಿ ಮಾಡಿದ್ರೆ ನಮ್ಮ ಕೈಯಿಂದ ಹೋಗ್ತಾ ಇದೆ ಅನ್ನೋದು ಅವ್ರಿಗೆ ಒಂದು ಅಭಿಪ್ರಾಯ ಇದೆ ಸರ್. ಅದನ್ನ ಮಾನ್ಯ ಪ್ರಧಾನ ಕಾರ್ಯದರ್ಶಿ ಅವರಿಗೂ ಸಹ ನಾವು ಈ ಲೆಟರ್ ಮುಖಾಂತರ ಕೊಟ್ಟಿದ್ದೀವಿ ಮತ್ತು ಮುಖ್ಯ ಗುರುಗಳ ಮುಖಾಂತರ ಸಹ ಹೇಳಿದೀವಿ ಸರ್.
ಹ್ಞೂ
ಮತ್ತು ಸಭೆಗಳಲ್ಲಿ ಮೂರು ಸಭೆ ಆಗಿದಾವೆ ಸರ್, ಮತ್ತು ಆನ್ಲೈನ್ ಸಭೆ ಹದಿನೇಳು ಆಗಿದಾವೆ ಸರ್ ಕೇವಲ ಒಂದು ತಿಂಗಳಲ್ಲಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಷ್ಟೂ ಸಭೆಗಳಲ್ಲೂ ಸಹ ಕರ್ನಾಟಕದ ಎಲ್ಲ ಏಡಿಗಳು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಉಪನಿರ್ದೇಶಕರು ಎಲ್ಲರೂ ಸಹ ಮನವಿ ಮಾಡಿದ್ದಾರೆ. ದರ ಪರಿಷ್ಕರಣೆಯನ್ನ ನಾವು ಮುಂದಿನ ಹಂತಗಳಲ್ಲಿ ಮಾಡ್ತೇವೆ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ ಸರ್.
ಆರು ಇಪ್ಪತ್ತೇಳು ಆಗ್ತದೆ ಅಂತ.
ಇವತ್ತು ಪ್ರೆಸೆಂಟ್ ರೇಟ್ ಸರ್, ಮೊಟ್ಟೆ ಖರೀದಿನೇ ಆರು ರೂಪಾಯಿ ಇಪ್ಪತ್ತೇಳು ಪೈಸೆ ಇದೆ ಸರ್ ಇವತ್ತಿಗೆ ಸರ್.
ಹ್ಞೂ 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 ಸೊ ನಿಮ್ಗೆ ಆರು ರೂಪಾಯಿ ಕೊಡ್ತಾರೆ.
ಅದನ್ನು ಖರೀದಿಗೆ ಐದು ರೂಪಾಯಿ ಕೊಡ್ತೀವಿ ಸರ್ ನಾವು.
ಐದು.
ಹಾಗಾಗಿ ಕೆಲವೊಂದು ಸಂದರ್ಭಗಳಲ್ಲಿ ಕಡಿಮೆ, ಇದು ಹೆಚ್ಚು ಕಡಿಮೆ ಆಗ್ತಾ ಇದೆ ಸರ್.
ಹ್ಞೂ ಈ ರಜೆಗಳಲ್ಲಿ ಗೌರ್ಮೆಂಟ್ ಹಾಲಿಡೇ ಅಲ್ಲ, ಸಂಡೇ ಬಿಟ್ಟು.
ಇಲ್ಲ ಸರ್, ಕೊಡಂಗಿಲ್ಲ ಸರ್. ಇಲ್ಲ, ಸಂಡೇ ಸಂಡೇ ಮತ್ತು ಸರ್ಕಾರಿ ರಜೆ ದಿನಗಳು ಹೊರತುಪಡಿಸಿ ಸರ್.
ಅಲ್ಲ, ಈಗ ಏನು ಅದಕ್ಕೇನು ಪರಿಹಾರ ಹೇಳ್ತೀರಿ ಈಗ?
ಈಗ ಸರ್, ಈಗ ಬೇಡಿಕೆ ಇದೆ ಸರ್, ಪೂರೈಕೆ ಕಡಿಮೆ ಇದೆ ಸರ್.
ಹ್ಞೂ ಹ್ಞೂ
ಆ ಒಂದು ದೃಷ್ಟಿಯಲ್ಲಿ ಕೆಲವೊಂದು ಶಾಲೆಗಳಲ್ಲಿ ಸಿಗಂತ ಸಿಗದೇ ಇರತಕ್ಕಂಥ ಸಂದರ್ಭದಲ್ಲಿ ಬಾಳೆಹಣ್ಣನ್ನ ನಾವು ಕೊಡ್ತೀವಿ ಅಂತ, ಆದ್ರೆ ಅದಕ್ಕೆ ಯಾವುದೇ ಅವಕಾಶ ಇಲ್ಲ ಸರ್.
ಹ್ಞೂ ಅವಕಾಶ ಇಲ್ಲ.
ಮಗು ತತ್ತಿ ತಿಂತಾ ಇದೆ, ನಾನು ತಿಂತೀನಿ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ಮಗುಗೆ ತತ್ತಿನೇ ಕೊಡ್ಬೇಕು ಸರ್. ಮಾಸಾಗಿ ಯಾವುದೇ ರೀತಿಯಾಗಿರುವಂತಹ ಶೇಂಗಾ ಚಿಕ್ಕಿ ಮತ್ತು ಬಾಳೆಹಣ್ಣು ಸರಿ ಸುಧಾರಣೆ ಆಗ್ತದೆ ಸರ್.
ಅಲ್ಲ, ಈಗ ಸ್ಟಾರ್ಟ್ ಮಾಡಿದ್ರಲ್ಲ, ನೆಕ್ಸ್ಟ್ ಎಲ್ಲ ಸ್ವಲ್ಪ ಈಗ ರೈತರು ಅದ್ರ ಬಗ್ಗೆ ಗಮನ ಹರಿಸ್ತಾರೆ, ಅಪ್ಲಿಕೇಶನ್ ಮೇಲೆ ಕೊಡ್ತಾರೆ.
ಮತ್ತು ಆಮೇಲೆ ಖುದ್ದಾಗಿ ಮೇನ್ಬೈ ಸ್ಕೂಲ್ಗೆ ಏನು ಭೇಟಿ ನೀಡಿದ್ರು ಸರ್, ಊರಮ್ಮ ದೇವಿಯ ಒಂದು ಪ್ರತಿಷ್ಠಾಪನೆಯಿಂದ ನಾವು ಯಾರೂ ಸಹ ಮೊಟ್ಟೆ ತಿನ್ನೋದಿಲ್ಲ ಎಂತಕ್ಕಂಥ ಒಂದು ಅಭಿಪ್ರಾಯದಲ್ಲಿ ಎಲ್ಲರಿಗೂ ಆ ದಿನ ಬಾಳೆಹಣ್ಣು ಕೊಟ್ಟಿದ್ದಕ್ಕಾಗಿ ದೊಡ್ಡ ಪ್ರಶ್ನೆ ಚರ್ಚೆ ಆಯ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಖುದ್ದಾಗಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರೇ ಪ್ರತಿ ಮಗುಗೂ ಸಹ ಸಂದರ್ಶನ ಮಾಡಿ ಆ, ಕೇಳಿದ್ರು ಸರ್.
ಹ್ಞೂ ಹ್ಞೂ
ಮಕ್ಕಳು ನಾವು ಹನ್ನೊಂದು ದಿನ ತಿನ್ನಲ್ಲ ಸರ್, ತದನಂತರ ತಿಂತೀವಿ ಅಂತೇಳಿ ಮಾಹಿತಿ ಕೊಟ್ಟಿದ್ದಕ್ಕಾಗಿ ನಾವುಗಳು ಅವರು ಸಹ ಸ್ವಲ್ಪ ಇದು ಮಾಡಿದ್ವಿ ಸರ್. ಅದು ಪತ್ರದ ಮೂಲಕ ಮತ್ತು ನಾವು ಮೌಖಿಕವಾಗಿ ಸಹ ಅವ್ರಿಗೆ ತಿಳಿಸಿದ್ದೇವೆ ಸರ್.
ಹ್ಞೂ ಓಕೆ.